ನಮಸ್ತೆ ಎಲ್ಲರಿಗೂ ಭಾನುವಾರದ ಬೆಳಗಿನ ಶುಭೋದಯ. ನೋಡಿ, ಮೆಟ್ರೋ ಸ್ಟೇಷನ್ ಮಲ್ಲೇಶ್ವರಂ ಮಂತ್ರಿ ಮಹಲ್ ಹತ್ರ ಇದ್ದೀನಿ. ಮಂತ್ರಿ ಮಹಲ್ ಮೆಟ್ರೋ ಸ್ಟೇಷನ್. ಸೊ ಬರ್ತಾ ಇದೆ ಟ್ರೈನು, ಕೆಂಗೇರಿಗೆ ಹೋಗ್ತಾ ಇದ್ದೀವಿ. ಒಂದು ಪೂಜೆ ಇದೆ, ನಾನು ನನ್ನ ತಮ್ಮ ಒಟ್ಟಿಗೆ ಇದ್ದೀವಿ. ನೋಡಿ ಇಲ್ಲಿದೆ ನೋಡಿ, ಹರೀಶ್ ಭಟ್, ಗಣೇಶ್ ಭಟ್. ಪೂಜೆಗೆ ಹೋಗ್ತಾ ಇದ್ದೀವಿ. ಒಂದು ಸತ್ಯನಾರಾಯಣ ಪೂಜೆ ಇದೆ, ಒಂದು ಮನೆ ಗೃಹಪ್ರವೇಶ ಇದೆ. ಹೋಗ್ತಾ ಇದ್ದೀನಿ. ನಿನ್ನೆ ಶನಿವಾರ ನನಗೆ ಲೈವ್ ಬರೋಕ್ಕಾಗಿಲ್ಲ. ಸೊ ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳು ಮಾಡ್ತೀನಿ. ಸ್ವಲ್ಪ ದಿನ ಸ್ವಲ್ಪ ಮನೆಯದೊಂದು ಟೆನ್ಷನ್ ಇದೆ. ಯಾವುದೋ ಒಂದು ಮನೆ ಸೇಲಿಗೆ ತೊಗೊಂಡಿದ್ದೀನಿ ಫ್ಲ್ಯಾಟು. ಸೊ ಅವ್ರಿಗೆ ಸ್ವಲ್ಪ ಪೇಮೆಂಟು, ಸ್ವಲ್ಪ ಲೋನು ಅದು ಇದು ಮಾಡಿಸ್ತಾ ಇದ್ದೀನಿ. ಆಮೇಲೆ ಯಾವುದೋ ಬೇರೆ ಒಂದು ಪ್ರಾಪರ್ಟಿ ಬೇರೆ ಸೇಲ್ಗಿದೆ, ಅದನ್ನು ಮಾಡಿ ಇದನ್ನು ತೊಗೋಬೇಕಂತ ಒಂದು ಸ್ವಲ್ಪ ಅದು ನನಗೆ ಏನಾಗುತ್ತಂದರೆ, ಯಾವುದೇ ಒಂದು ಕೆಲಸ ಮಾಡಿದರೆ ಅದು ಕಂಪ್ಲೀಟ್ ಮಾಡಿಬಿಡ್ಬೇಕು, ಇಲ್ಲಾಂದರೆ ಬಿಟ್ಬಿಡ್ಬೇಕು ಕೈ, ಆ ಥರ. ಈಗ ನೀವೇ ನೋಡ್ತಾ ಇದ್ದೀರಾ, ಈಗ ಇನ್ಸ್ಟಾಗ್ರಾಮಲ್ಲಿ ವೀಡಿಯೋಗಳು ನಾವು ಯಾವ ಥರ ಮಾಡ್ತೀವಂದರೆ, ಅಣ್ಣವ್ರದ್ದು ಅಭಿನಯನ ಅದನ್ನು ಜೀವ ತುಂಬಿ ಆ ಪಾತ್ರಕ್ಕೆ ತಕ್ಕಂತೆ ಡ್ರೆಸ್ಗಳು ಹಾಕಿ ಆ ಲೊಕೇಶನ್ ಹೋಗಿ ಅದೇ ಥರ ಮಾಡ್ತೀವಿ. ಯಾಕಂತ ಹೇಳಿದ್ರೆ ಪಾತ್ರಕ್ಕೆ ಜೀವ ತುಂಬಬೇಕು ಅನ್ನೋದು ಉದ್ದೇಶ. Good morning, good morning, happy Sunday, happy Sunday. ಎಲ್ಲ ನಮ್ಮ ಕನ್ನಡ ಕಲಾಭಿಮಾನಿಗಳಿಗೆ, ಅಣ್ಣವರ ಅಭಿಮಾನಿಗಳಿಗೆ ನಿಮ್ಮ ಒಂದು ಸಣ್ಣ ಕಲಾವಿದ ಗಣೇಶ್ ಭಟ್ ಕಡೆಯಿಂದ ನಮಸ್ಕಾರ. ಸೊ ನನಗೆ ಮೊನ್ನೆ KR ಪೇಟೆ, ಮಂಡ್ಯದಿಂದ 50 ಕಿಲೋಮೀಟ್ರ್ ಆಗುತ್ತಂತೆ, 150 ಕಿಲೋಮೀಟ್ರು. ಅಣ್ಣವ್ರ ಸಂಘ ಉದ್ಘಾಟನೆ ಸನ್ಮಾನ ಇಟ್ಕೊಂಡಿದ್ರು, ಕುಮಾರ್ ಅಂತ ಹೇಳಿ ಕರೆದಿದ್ರು. ಬಟ್ ಇನ್ಕನ್ವೀನಿಯೆಂಟ್, ನನಗೆ ತುಂಬ ಕಷ್ಟ ಆಗ್ತಾಯಿತ್ತು. ಯಾಕಂತ ಹೇಳಿದ್ರೆ ತುಂಬ ಕೆಲಸ, ಒಂದು ಕಡೆ ಈ ಮನೆ ಟೆನ್ಷನ್ನು. ಸೊ ದಯವಿಟ್ಟು ಆದ್ದರಿಂದ ನನಗೆ ಆ ಫಂಕ್ಷನ್ಗೆ ಹೋಗೋಕ್ಕೂ ಆಗಿಲ್ಲ. ಆಮೇಲೆ ನಮ್ಮ ಇವರು ವಿಜಯನಗರ್ ಧ್ರುವತಾರೆ ಡಾಕ್ಟರ್ ರಾಜ್ಕುಮಾರ್ ಸಂಘದವ್ರು ಕೂಡ ಸನ್ಮಾನ ಇಟ್ಕೊಂಡಿದ್ದರು, ಮಹದೇವಣ್ಣವರು, ಅಲ್ಲಿಗೂ ಹೋಗೋಕ್ಕಾಗಿಲ್ಲ ನನಗೆ. ಯಾಕಂತ ಹೇಳಿದ್ರೆ ಈ ಟೆನ್ಷನ್, ಊರಲ್ಲಿದ್ದೆ ನಾನು ಆ ಟೈಮಲ್ಲಿ, ಊರಲ್ಲಿದ್ದೆ. ನಮ್ಮ ಕೋಟೇಶ್ವರ ಊರು, ನಮ್ಮ ಕಾಶಿಮಠ ಸೇಮೇಂದ್ರ ತೀರ್ಥ ಗುರುಗಳು ಚಾತುರ್ಮಾಸಕ್ಕೆ ಕೂತ್ಕೊಂಡಿದ್ದರು. ಅದಲ್ಲದೆ ನಂದು ಬೇರೆ ಪ್ರಾಪರ್ಟಿ ವಿಷಯದಲ್ಲಿ ಹೋಗಿದ್ದೆ ನಾನಲ್ಲಿ. ಸೊ ನಾಲ್ಕು ನಾಲ್ಕು ದಿನ, ಈ ತಿಂಗಳಲ್ಲಿ 3 ದಿನ ಕುಂದಾಪುರಕ್ಕೆ ಹೋಗಿದ್ದೀನಿ. ಒಂದು ತಿಂಗಳಲ್ಲಿ ಒಂದೊಂದು 12 ದಿನ ಅಲ್ಲೇ ಆಗೋಯ್ತು ನಂದು. ಕೆಲಸ ಆಗ್ತಾಯಿದೆ, ಸ್ವಲ್ಪ ಸ್ಲೋ ಆಗ್ತಾಯಿದೆ. ಯಾವುದಕ್ಕೂ ಒಂದು ಸಮಯ ಸಂದರ್ಭ ಬರಬೇಕಲ್ಲ, ಒಳ್ಳೇದಾಗಕ್ಕೆ ಒಂದು ಸಮಯ ಬರಬೇಕಂತೆ. ಅದೇ ಥರ ಭಗವಂತ ಒಂದೊಂದು ಸಂಕಲ್ಪ ಮಾಡಿರ್ತಾನೆ, ಯಾರಿಗೆ ಯಾವ ಟೈಮಲ್ಲಿ ಏನು ಕೊಡಬೇಕು, ಏನು ಕಿತ್ಕೋಬೇಕು, ಇದನ್ನೆಲ್ಲ ಭಗವಂತ ಯೋಚನೆ ಮಾಡ್ತೇನೆ. ಆಮೇಲೆ ನಾವು ಮಾಡಿದ್ದು ಒಳ್ಳೆಯದು ಕೆಟ್ಟದು, ನಮ್ಮ ಪುಣ್ಯ ಪಾಪ, ನಾವು ಏನು ನಾಲ್ಕು ಜನರಿಗೆ ಒಳ್ಳೇದು ಮಾಡ್ತೀವಿ, ಇನ್ನು ನಾಲ್ಕು ಜನರಿಗೆ ಗೊತ್ತೋ ಗೊತ್ತಿಲ್ಲದೆ ತಪ್ಪು ಮಾಡಿ ನಾವು ತಪ್ಪು ಮಾಡಿರ್ಬೋದು. ನಾವೇನು ಸತ್ಯ ಹರಿಶ್ಚಂದ್ರ ತುಂಡಲ್ಲ, ಗೊತ್ತೋ ಗೊತ್ತಿಲ್ಲದೇನೋ ಮಾತಿಂದ ಬೇಜಾರಾಗೋದಾಗಲಿ ಬೇರೆಯವರಿಗೆ, ಇಲ್ಲ ಬೇರೆ ಯಾವುದೇ ವಿಷಯದಿಂದ ನಮ್ಮಿಂದ ಬೇಜಾರಾಗೋದಾಗಲಿ ಆಗಬಹುದು. ದಯವಿಟ್ಟು ಅಂಥವ್ರಿಗೆ ನಾನು ಕ್ಷಮೆ ಕೇಳ್ತೀನಿ. ಯಾಕಂದರೆ ನಾವೇನು ದೇವರಲ್ಲ, ಮನುಷ್ಯರು. ಮನುಷ್ಯ ಸಹಜ ತಪ್ಪು ಮಾಡೋದು, ಕ್ಷಮಿಸೋದು ಈ ಯಾರಿಗಾದರೂ ಮನಸ್ಸಿಗೆ ನೋವಾದರೆ ಕ್ಷಮಿಸಬೇಕಂತ ತಮ್ಮಲ್ಲಿ ಕೇಳ್ಕೊತೀನಿ. ಆಗತ್ತೆ, ಒಂದೊಂದು ಸಲ ನಮಗೂ ಕೋಪ ತಾಪ ಎಲ್ಲ ಬರುತ್ತೆ, ಗೊತ್ತಿದೆ. ಏನೋ ಅಣ್ಣವರ ಅಭಿನಯ ಮಾಡಿದ ತಕ್ಷಣ ಕೋಪ ಇರಲ್ಲ ಅಂತಿಲ್ಲ, ಅಣ್ಣವರೇ ಬೇರೆ, ಅವರು ದೇವರು, ನಾವೆಲ್ಲ ಒಂದು ಕಡ್ಡಿನೂ ಇಲ್ಲ ಅವ್ರ ಎದುರುಗಡೆ, ಅಣ್ಣವ್ರ ಎದುರುಗಡೆ. ಏನೋ ಅಭಿನಯ ಮಾಡ್ತಾ ಇದ್ದೀವಿ, ತುಂಬ ಪ್ರೀತಿ ಕೊಡ್ತಾ ಇದ್ದೀರಾ, ತುಂಬ ತುಂಬ ಹರಿಸ್ತಾ ಇದ್ದೀರಾ. 86,000 ಜನ ಸಬ್ಸ್ಕ್ರೈಬ್ ಮಾಡಿದ್ದೀರಾ. ಜೂನಿಯರ್ ರಾಜ್ಕುಮಾರ್ ಐಡಿನಲ್ಲಿ 86,000 ಜನ ಸಬ್ಸ್ಕ್ರೈಬ್ ಮಾಡಿದ್ದೀರಾ. ಅವರಿಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಅವರಿಗೆ ದೇವರು ಒಳ್ಳೇದು ಮಾಡಲಿ, ಅವರಿಗೆ ಪ್ರತಿಯೊಂದು ವಿಷಯದಲ್ಲೂ ಅವ್ರಿಗೆ ಒಳ್ಳೇದಾಗಲಿ ಅಂತ ದೇವ್ರ ಹತ್ರ ಬೇಡ್ಕೊಳ್ತೀನಿ ಅಷ್ಟೇ. ನಾವು ದೇವ್ರ ಹತ್ರ ಬೇಡ್ಕೋಬೋದು, ನಮ್ಮ ಅಭಿಮಾನಿ ದೇವರುಗಳಿಗೆ ಒಳ್ಳೇದು ಮಾಡಪ್ಪ ಅಂಥೇಳಿ. ಅಷ್ಟು ಬಿಟ್ಟರೆ ನಾವು ಬೇರೆ ಏನೂ ಕೇಳೋಕ್ಕಾಗಲ್ಲ. ಯಾಕಂದರೆ ಎಲ್ಲದಕ್ಕೂ ಆ ಭಗವಂತ ಒಬ್ಬ ಇರ್ತಾನೆ. ಆ ಭಗವಂತನ ಆಟದ ಮುಂದೆ ನಮ್ಮ ಆಟ ಏನೂ ನಡೆಯಲ್ಲ. ನಾವು ತಿಳ್ಕೊಂಡಿರ್ತೀವಿ ಏನಂದರೆ, ಓ ಇವತ್ತು ನಾನು ಮೆಜೆಸ್ಟಿಕ್ ಹೋಗಬೇಕು, ಸುಖಸಾಗರ್ಗೆ ಹೋಗಿ ಇಡ್ಲಿ ವಡ ತಿನ್ನಬೇಕು ಅಂತ ತಿಳ್ಕೊಂಡಿರ್ತೀನಿ. ಭಗವಂತ ನನಗೆ ಇಲ್ಲಿ ಮುನಿರತ್ನ ಮನೆ ಹತ್ರ ಫುಟ್ಪಾತಲ್ಲಿ ಇಡ್ಲಿ ತಿನ್ನೋದು ಬರೆದ್ರೆ ಅದನ್ನು ಯಾರೂ ತಪ್ಸೋಕ್ಕಾಗಲ್ಲ. ಅದೇ ಥರ, ಯಾಕಂದರೆ ಭಗವಂತನ ಆಟ ಅಂತ ಹೇಳ್ತೀವಿ ಅದಕ್ಕೆ, ದೇವರಾಟ. ದೇವರಾಟ ಬಲ್ಲವರ್ಯಾರು, ಬಾಳಿನ ಮರ್ಮ ಅರಿತವರ್ಯಾರು. ಹಾಗೇ ಥರ ಅದೇ ಥರ ಬೆಳಗ್ಗೆ ಬೆಳಗ್ಗೆ ಲೈವ್ ಬಂದಿದ್ದೀನಿ. ಕೆಲವರಿಗೆ ಬೋರ್ ಆಗ್ಬೋದು, ದಯವಿಟ್ಟು ಯಾರು ಬೇಜಾರು ಮಾಡ್ಕೊಬೇಡಿ. ನಾನು ಮೆಟ್ರೋ ಸ್ಟೇಷನ್ ಮಂತ್ರಿ ಮಾಲಲ್ಲಿ ಇದ್ದೀನಿ. ಇವಾಗ ಕೆಂಗೇರಿ ಹೋಗಬೇಕು. ಸೊ ಇಲ್ಲಿಂದ ನಿಮಗೆ ಕೆಂಗೇರಿ ಹೋಗಬೇಕಂದ್ರೆ ಡೈರೆಕ್ಟಾಗಿ ಕೆಂಗೇರಿ ಇಲ್ಲ, ಮೆಜೆಸ್ಟಿಕ್ ಹೋಗಿ ಮೆಜೆಸ್ಟಿಕ್ಕಿಂದ ಮತ್ತೆ ಚೇಂಜ್ ಮಾಡಿ ಹೋಗಬೇಕು ಕೆಂಗೇರಿಗೆ. ಒಂದು ಸತ್ಯನಾರಾಯಣ ಪೂಜೆ ಇದೆ, ನಮ್ಮ ಗುರುಗಳು ಕರೆದಿದ್ದಾರೆ. ನಾನು ನನ್ನ ತಮ್ಮ ಇಬ್ಬರು ಹೋಗ್ತಾ ಇದ್ದೀವಿ. ನೋಡಿ ಅಲ್ಲಿ ಕೂತ್ಕೊಂಡಿದ್ದಾನೆ ನೋಡಿ ಹರೀಶ್ ಭಟ್ರು. ಗುಡ್ ಮಾರ್ನಿಂಗ್ ಹೇಳಪ್ಪ.
Good morning.
ಅವನು ನನ್ನ ಕೊನೆಯ ತಮ್ಮ, ನನ್ನ ಪ್ರೀತಿಯ ತಮ್ಮ. ಅವನಂದರೆ ಭಾಳ ನನಗೆ. ನೋಡಿ ಬಂತು ಟ್ರೈನು, ಮೆಟ್ರೋ ಟ್ರೈನ್ ಬಂತು. ನೀವೇ ಮೆಟ್ರೋ ಹತ್ಬಿಡ್ತೀವಿ. ಮೆಟ್ರೋ ಬಂತು. ಓ ಫುಲ್ ರಶ್ ಇದೆ, ಫುಲ್ ರಶ್ ಇದೆ. Thank you very much. ಎಲ್ರಿಗೂ ನಮಸ್ಕಾರ, ಮತ್ತೆ ಸಿಗೋಣ, ಧನ್ಯವಾದ. ಏನಪ್ಪ ಇದು ಮಿಸನ್ ರೆಹಾನ ಮುನ್ ರಶ್ ಸರ್.
ಹಾಂ.
ಮೆಜೆಸ್ಟಿಕ್, ಪೂರ ಮೆಜೆಸ್ಟಿಕ್.
ನೋಡಿ, ಫುಲ್ ರಶ್ ಇದೆ. ಸರಿ, ನೋಡ್ತಾ ಇದ್ದೀರಲ್ಲ, ಫುಲ್ ರಶ್. ಏನೋ ಇವತ್ತು ಭಾನುವಾರ ಖಾಲಿ ಹೊಡಿತದೆ ಅಂದರೆ ಫುಲ್ ರಶ್ ಇದೆ. ಎಲ್ಲ ಮೆಜೆಸ್ಟಿಕ್ ಡ್ರಾಫ್ಟ್ ಇರ್ತದೆ ಎಲ್ಲ. ನಮಸ್ತೆ, ನಮಸ್ತೆ, ನಮಸ್ಕಾರ. ಇವತ್ತು ಮೆಟ್ರೋ ದರ್ಶನ ಅಭಿಮಾನಿ ದೇವರುಗಳಿಗೆ.
ಮುಂದಿನ ನಿಲ್ದಾಣ ನಾಡಪ್ರಭು ಕೆಂಪೇಗೌಡ ನಿಲ್ದಾಣ, ಮೆಜೆಸ್ಟಿಕ್.
ಮೆಜೆಸ್ಟಿಕ್. ನಿಮ್ಮ ಕೆಂಗೇರಿ ತನಕ ಲೈವ್ ಕೊಡ್ತೀನಿ ಇವತ್ತು. ಲೈವ್. ನಮಸ್ತೆ, ನಮಸ್ತೆ. ಎಲ್ಲ ವಿಡಿಯೋಗಳು ತೋರಿಸ್ಬಾರ್ದು ಅಂತ ಹೇಳ್ತಾರೆ, ಅದಕ್ಕೆ ತೋರಿಸೋದೇ ಇಲ್ಲ, ಈ ಕಡೆನೇ ನೋಡ್ತಾ ಇದ್ದೀನಿ. ಲೈವ್ ಜನ. ಮೆಜೆಸ್ಟಿಕ್.
ಬಲಕ್ಕೆ ತೆಗೆಯಿರಿ. ರೈಲು ಏರುವ ಪ್ಲಾಟ್ಫಾರ್ಮ್.
ಒಂದು ಟೈಮಲ್ಲಿ ನಾವು ಆಟ ಆಡ್ತಿದ್ವಿ ರೀ ಮೆಜೆಸ್ಟಿಕ್ಕಲ್ಲಿ, ಕ್ರಿಕೆಟ್ ಆಡ್ತಿದ್ವಿ. ಈಗ ಹಂಗಾಗಿದೆ ನೋಡಿ.
ಈಗೆಲ್ಲ ನಿಂತ್ಕೊಳಕ್ ಜಾಗ ಇಲ್ಲ.
72ನಲ್ಲಿ ಬಂದಿದ್ದು ಬೆಂಗಳೂರಿಗೆ ನಾನು. ಇವಾಗ ಬೆಂಗಳೂರು ಉಗೆ ಉಗೆ ಆಗಿಬಿಟ್ಟಿದೆ ಇವಾಗ. ಈ ಕಡೆ ಇರಬೇಕು, ಈ ಕಡೆ ನಡಿಯಪ್ಪ, ಹೋಗೋಣ.
ಅಂತ ಹಂಗ ಬೀರ್ ರಶ್.
ಇರಿ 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 ಇರಿ, ಇಳಿಯೋರಿಗೆ ಬಿಡಿ, ಇಳಿಯೋರಿಗೆ ಬಿಡಿ, ಇಳಿದ್ರೆ ತಾನೇ ನಿಮಗೂ. ನೋಡಿ, ಮೆಜೆಸ್ಟಿಕ್ ಬಂದಿದ್ದೀನಿ ಇವಾಗ. ಮೆಜೆಸ್ಟಿಕ್ ಇಲ್ಲಿ ಕೇಳಪ್ಪ, ಇಲ್ಲಿ ಕೇಳು.
ಅಣ್ಣ.
ನಿನ್ನೆ ಹೋಗಿದ್ದೀವಲ್ಲ, ಎಲ್ಲಿ ಹೋಗಿದ್ದು ಕೇಳು, ಅಲ್ಲಿ ಕೇಳು ಒಂದ್ಸಲ, ಯಾರಾದ್ರು ಇದ್ರೆ ಕೇಳು. ಇವಾಗ ನಾವು ಕೆಂಗೇರಿ ಹೋಗ್ಬೇಕು, ಯಾಕಂದರೆ ಮಂತ್ರಿ ಮಹಲ್ ಮಲ್ಲೇಶ್ವರದಿಂದ ಬಂದಿದ್ದೀವಿ. ಬಂದು ಇವಾಗ ಕೆಂಗೇರಿಗೆ ಹೋಗಬೇಕು. ಕೆಂಗೇರಿಗೆ ಹೋಗ್ಬೇಕಂದ್ರೆ ಮೆಜೆಸ್ಟಿಕಲ್ಲಿ ಟ್ರೈನ್ ಚೇಂಜ್ ಮಾಡಬೇಕು. ಫುಲ್ ರಶ್ ಇದೆ ನೋಡಿ, ಕಂಡಕ್ಟ್ ರಶ್ ಇದೆ ನೋಡಿ. ಅಲ್ಲಿ ಯಾರಿಗಾದ್ರೂ ಕೇಳಪ್ಪ, ಕೇಳು, ಯಾರಿಗಾದ್ರೂ ಕೇಳೋಕ್ಕಾಗಲ್ವಾ? ನೋಡ್ತಾ ಇದ್ರೆ ಫುಲ್ ರಶ್ ಇದೆ.
ನಮಸ್ತೆ ನಮಸ್ತೆ ನಮಸ್ತೆ. ಕೆಂಗೇರಿಗೆ ಪಯಣ ಮಲ್ಲೇಶ್ವರಂದಿಂದ. ಸರ್, ಕೆಂಗೇರಿಗೆ ಯಾವುದು ಹೋಗುತ್ತೆ?
ಕೆಂಗೇರಿಗೆ
ಇದಾ ಕೆಂಗೇರಿನಾ? ಓಕೆ, ಪ್ಲಾಟ್ಫಾರ್ಮ್ ನಂಬರ್ 3 ಅಲ್ಲಿ ಕೆಂಗೇರಿ ಹೋಗುತ್ತಂತೆ. ಇದು ಕೆಂಗೇರಿಗೆ ಹೋಗುತ್ತಾ? ಇದು ಗೊತ್ತಿಲ್ವಾ ಸರ್? ಇದು ಕೆಂಗೇರಿ ಹೋಗುತ್ತಾ? ಕೆಂಗೇರಿಯಲ್ಲಿ ಹಾಂ, ಅವ್ರು ಕೇಳಿದ್ರೆ ಇಲ್ಲಿ ಅಂದರು. ಪೀಣ್ಯದಾಸರಳ್ಳಿ ಸರ್. ಯಜಮಾನ್ರೆ, ಅದು ಪೀಣ್ಯದಾಸರಳ್ಳಿ. ಪೀಣ್ಯದಾಸರಳ್ಳಿ, ಕೆಂಗೇರಿ ಅಲ್ಲ ಅದು. ಗೊತ್ತಿಲ್ಲ ಅಂದರೆ ಹೇಳಬೇಡಿ ಯಾರಿಗಾದ್ರು, ಕನ್ಫ್ಯೂಷನ್. ನಾವು ಬೆಂಗಳೂರವರು ಪರವಾಗಿಲ್ಲ, ಹಳ್ಳಿಯಿಂದ ಬಂದರೆ ಅವ್ರ ಕಥೆ ಏನು ಗೊತ್ತಿಲ್ಲ ಅಂತ ಹೇಳ್ಬಿಡಿ ಅಷ್ಟೇ. ಗೊತ್ತಿಲ್ಲ ಸರ್, ಕೇಳಿ ನೋಡಿ ಬೇರೆ. ನಾವು ನಿಮ್ಮ ಥರನೇ ಹುಡುಕ್ತಾ ಇದ್ದೀವಿ ಹಾಗೆ. ಯಾಕಂದರೆ ನಮಗೆ ಗೊತ್ತಿಲ್ಲ ಅಂದರೆ ಮಿಸ್ಗೈಡ್ ಮಾಡಬಾರ್ದು ಯಾರಿಗೂ. ಸುಮ್ಮನೆ ನಾನು ಕೇಳಿದೆ ಅಲ್ಲಿ ಹೋಗಿ ಅಂದರು, ಅದು ನೋಡಿದ್ರೆ ಪೀಣ್ಯ ಹೋಗುತ್ತಂತೆ. ಚಿಕ್ಕಲಾಲ್ಬಾಗು, ಉಪ್ಪಾರಪೇಟೆ ಪೊಲೀಸ್ ಠಾಣೆ ಇದಲ್ಲ ಸರ್. ಕೆಂಗೇರಿ ಯಾವುದು?
ಲಾಸ್ಟ್ ಮುಂದೆ ಹೋಗಿ ಮೇಲೆ ಹೋಗಿ.
ಓಕೆ, ಲಾಸ್ಟ್ ಮುಂದೆ ಹೋಗಿ ಮೇಲೆ ಹೋಗಬೇಕಂತೆ. ಹಾಂ, ಯಾರು ಯಾರು ಯಾರು? ನಮ್ಮ ಕೊಂಕಣಿ ಭಾಷೆಯಲ್ಲಿ ಮಾತಾಡ್ತಾ ಇದ್ದೀನಿ. ಅಭಿಮಾನಿ ದೇವರುಗಳು ಒಂದು ಲೈವ್ ನೋಡಿಬಿಡಿ. Metro station Majestic Kempegowda metro ನಿಲ್ದಾಣ. ಇದಕ್ಕೆ ಕೆಂಪೇಗೌಡ ಅಂತ ಇಟ್ಟಿದ್ದಾರೆ. ಶಂಕರ್ನಾಗ್ ಅವರ ಹೆಸರು ಎಲ್ಲೂ ಇಟ್ಟಿಲ್ಲ. ಯಾಕಂದರೆ ಈ ಬೆಂಗಳೂರಿಗೆ ಮೆಟ್ರೋ ಬರಬೇಕಾದ್ರೆ ಒಂದು 30 ವರ್ಷದ ಹಿಂದೆ ಶಂಕರ್ನಾಗ್ ಅವರು ಇಲ್ಲಿ ಹೋಗಿ ಎಲ್ಲಿ ನಿಮ್ಮ ಬೇರೆ ಕಂಟ್ರಿಗೆ ಹೋಗಿಬಿಟ್ಟು ಅಲ್ಲಿ ಬ್ಲೂ ನಕ್ಷೆ ಎಲ್ಲ ತೊಗೊಂಬಂದು ಯಾವ ಥರ ಮೆಟ್ರೋ ಬರುತ್ತೆ, ಯಾವ ಥರ ಬಂದರೆ ಅನುಕೂಲ ಆಗುತ್ತೆ ಬೆಂಗಳೂರಿಗೆ ಅಂಥೇಳಿ 30 ವರ್ಷದ ಹಿಂದೆ ಅವರು ಯೋಚನೆ ಮಾಡಿದರು. ಯಾವುದಾದ್ರೂ ಒಂದು ಮೆಟ್ರೋ ಸ್ಟೇಷನ್ಗೆ ಶಂಕರ್ನಾಗ್ ಹೆಸರು ಇಡಬೇಕು, ಇಟ್ಟಿಲ್ಲ. ಸೊ ನೋಡಿ, ಫುಲ್ ರಶ್ ಇದೆ. ಭಾನುವಾರ ಫುಲ್ ಫ್ರೀ ಅಂತ ತಿಳ್ಕೊಂಡ್ರೆ ಫುಲ್ ರಶ್ಶು. ಹಾಂ, ಹತ್ತಪ್ಪ ಮೇಲ್ಗಡೆ ಹತ್ತು. ಇಲ್ಲಿ ನೋಡಿ, ಹತ್ತುತ್ತಾ ಇದ್ದೀವಿ ನೋಡಿ. Metro station Majestic Kempegowda metro ನಿಲ್ದಾಣ. ಇಲ್ಲಿ ಎಲ್ಲ ಡಿಸ್ಪ್ಯೂಟ್ ಆಗುತ್ತೆ ಇಲ್ಲಿಂದ. ಆಮೇಲೆ ಆ ಕಡೆಗೆ ಎಲ್ಲೋ ಲೈನ್ ಹೋಗೋರೆಲ್ಲ ಇಲ್ಲಿ ಹೋಗೋಂಗಿಲ್ಲ, ಅದು ಬೇರೆ ಕಡೆಗೆ ಹೋಗ್ಬಿಟ್ಟೆ ಹೋಗ್ಬೇಕು ಡೈರೆಕ್ಟಾಗಿ. ಸುಮ್ಮನೆ ಗೊತ್ತಿರೋದು, ನಮಗೂ ಅಷ್ಟು ಗೊತ್ತಿಲ್ಲ, ಗೊತ್ತಿರೋದು ಕೊಟ್ಟಿದ್ದೀವಿ. ನೋಡಿ ಎಷ್ಟು ಇದಿದೆ ನೋಡಿ. ಮೆಟ್ರೋ ಸ್ಟೇಷನ್ ಬ್ಯಾಂಗ್ಳೂರ್. ಎಲ್ಲಪ್ಪ ಕೇಳಪ್ಪ, ಚಲ್ಲಘಟ್ಟ ಕಡೆಗೆ. ಚಲ್ಲಘಟ್ಟ ಇಲ್ಲೇ ಬರೋದು. ಚಲ್ಲಘಟ್ಟ ಅಲ್ವಾ ನಾವು ನಿನ್ನೆ ಇಳಿ ಬಂದಿರೋದು? ಸರ್, ಕೆಂಗೇರಿ ಯಾವ ಕಡೆಗೆ ಹೋಗಬೇಕು? ತೂಯಕ್ಲು ಮಾರ.
ಚಲ್ಲಘಟ್ಟ ಪ್ಲಾಟ್ಫಾರ್ಮ್ म्हणून घालम. ಹಾಂ, ಕಾಲೇಮ್ ಚಲ್ಲಘಟ್ಟನೇವ ಇಲ್ಲ? ಹಾಂ, ಕೆಂಗೇರಿ ಚಲ್ಲಘಟ್ಟನೇವ? ಗೊತ್ತಾಗಲ್ಲ ಸರ್, ಫುಲ್ ಕನ್ಫ್ಯೂಷನ್ ಇದೆ. ದಯವಿಟ್ಟು ಯಾರಾದರೂ ಮೆಟ್ರೋ ಬಂದು ಯಾರಿಗೂ ಕೇಳಕ್ಕೆ ಹೋಗ್ಬಿಡಿ. ಒಂದು ಕಡೆಗೆ ಹೋದರೆ ಇನ್ನೊಂದು ಕಡೆಗೆ ಹೋಗ್ಬಿಡ್ತದೆ, ಹೋದರೆ ಮತ್ತೆ ಬರಬೇಕು. ಅಲ್ಲಿ ಯಾರಿದ್ದಾರೆ ಅವರು ಡ್ರೆಸ್ ಹಾಕ್ಕೊಂಡು ಯಾರು ನಿಂತ್ಕೊಂಡಿರ್ತಾರೆ, ಈ ಬೆಂಗಳೂರು ಬಂದರೆ ಹೇಳ್ತಾ ಇದ್ದೀನಿ, ಈ ಯೂನಿಫಾರ್ಮ್ ಹಾಕ್ಕೊಂಡು ನಿಂತ್ಕೊಂಡಿರ್ತಾರೆ ಮೆಟ್ರೋದವರೇನೆ, ಅವರಿಗೆ ಕೇಳಿ. ಅವ್ರಿಗೆ ಕೇಳಿದರೆ ನೀವು ಆರಾಮಾಗಿ ಹೋಗ್ಬೋದು. ಇನ್ನು ಯಾರ್ಯಾರಿಗೂ ಕೇಳಿದ್ರೆ ಎಲ್ಲೆಲ್ಲೋ ಹೋಗ್ಬಿಡ್ತೀರ, ಆಮೇಲೆ ಬೆಂಗಳೂರು ಪೂರ ಸುತ್ತಾಡಬೇಕಾಗ್ತದೆ. ತಿಕ್ ನಿಮ್ಗಿರ ಅವ್ರಿಗೆ ಕೇಳಪ್ಪ. ಕೆಂಗೇರಿ ಡೌನ್ ಹೋಗಪ್ಪ, ಡೌನ್ ಹೋಗು. ಯಾವ್ದು ಮೇಡಮ್ ಅಲ್ಲೇನಾ? ಕೆಂಗೇರಿ ಅಲ್ಲ, ಕೆಂಗೇರಿಗೆ ಅದ. ಹಾಂ ನೋಡಿ, ಅಪ್ಪಂದರು ಅಪ್ಪು ಬಂದ್ವಿ, ಈಗ ಡೌನ್ ಅಂತಾರೆ, ಡೌನ್ ಹೋಗ್ತಾ ಇದ್ದೀವಿ ನಾವು. ಬೆಂಗಳೂರಲ್ಲಿ 40 ವರ್ಷದಿಂದ ಇದ್ದು ನಮಗೆ ಕನ್ಫ್ಯೂಷನು, ಇನ್ನು ಹೊಸಬ್ರು ಬಂದರೆ ಅಷ್ಟೇ ಕತೆ ಇಲ್ಲಿ. ನೋಡಿ ಹೇಗಿದೆ ಮೆಟ್ರೋ ನಿಲ್ದಾಣ ಚಲ್ಲಘಟ್ಟ ಕಡೆಗೆ. ಒಂದ್ಸಲ ಕೇಳಪ್ಪ ನೀನಲ್ಲಿ ಕೆಂಗೇರಿಗೆ ಹೋಗೋದು ಯಾವುದಂತ. ಅಲ್ಲಿ ಯಾರಾದರೂ ಡ್ರೆಸ್ ಹಾಕೊಂಡಿರ್ತಾರೆ ನೋಡು, ಮೆಟ್ರೋ ಡ್ರೆಸ್ಸು ಯೂನಿಫಾರ್ಮ್ ಹಾಕೊಂಡಿರ್ತಾರೆ, ಅವ್ರಿಗೆ ಕೇಳು. ಅಲ್ಲಿ ಟೋಪಿ ಇದೆ ನೋಡು, ಕೇಳೋರಿಗೆ. ನೋಡಿ ಭಾನುವಾರ ರಶ್ ಅಂತಾರೆ. ಸರ್ ಕೆಂಗೇರಿ ಇಲ್ಲೇನಾ? ಓಕೆ. ಯಾವ ಕಡೆಗೆ?
ಆ ಕಡೆ ಬನ್ನಿ, ಇದು ಲೈನಲ್ಲಿ ಈ ಕಡೆ ಬನ್ನಿ, ಬನ್ನಿ ಮುಂದಕ್ಕೆ ಹೋಗ್ರಿ, ಖಾಲಿ ಇದೆ.
ಹ್ಞೂ, ಆ ಕಡೆ ಹೋಗಿ, ಖಾಲಿ ಇದೆ. ಏ ಬಾರಪ್ಪ ಈ ಕಡೆಗೆ, ಇನ್ನೂ ಖಾಲಿ ಇದೆ ಅಂತೆ. ಎಲ್ಲೋ ಲೈನಾ ಇದು? ಬರ್ತಾ ಇದೆ ಟ್ರೈನು. ಕೆಂಗೇರಿ ಬರ್ತಾ ಇದೇನಪ್ಪ ಹರೀಶ್ ಭಟ್ರೆ? ಟ್ರೈನ್ ಬರ್ತಾ ಇದೆಯಾ? ಹಾಂ, ಇಲ್ಲಿಂದ ಎಲ್ಲ ಹತ್ತಪ್ಪ, ಇಲ್ಲಿ ಹತ್ಬೇಕು, ಇಲ್ಲಿ ಈಗ ಹತ್ತೋದು. ಇಲ್ಲಿ ನೋಡಿ ಲೈನ್ ಹಾಕಿದ್ದಾರೆ, ಇಲ್ಲಿ ನಿಂತ್ಕೋಬೇಕು, ಇಲ್ಲಿ ಬರ್ತದೆ ಹತ್ತಬೇಕು, ಆ ಕಡೆಗಲ್ಲ. ಚಲ್ಲಘಟ್ಟ. ನಮಸ್ತೆ ನಮಸ್ತೆ ನಮಸ್ತೆ, ಗುಡ್ ಮಾರ್ನಿಂಗ್ ಹರೀಶ್ ಭಟ್ರೆ. ಎಲ್ಲಿದ್ದಾರಪ್ಪ ಇವರು? ಇವರು ದೊಡ್ಡ ದೊಡ್ಡ ಭಟ್ರು, ಇವರು ಗುರುಗಳು, ನಾವು ಇವ್ರ ಶಿಷ್ಯರು ಅಷ್ಟೇ. <laughs> ಕಂಡೆ ಹರಿಯ ಕಂಡೆ ದೇವಾದಿ ದೇವ. ತುಂಬ ಜನ ಇದ್ದಾರೆ ಮೆಟ್ರೋದಲ್ಲಿ. ಒಂದು ಟ್ರೈನ್ ಬಂದ ಮೇಲೆ ಕಟ್ ಮಾಡ್ತೀನಿ. ಟ್ರೈನ್ ಹತ್ತಿದ ಮೇಲೆ ರೆಡ್ ಲೈನ್ ಬರ್ತಾ ಇದೆ, ಎಷ್ಟೊತ್ತಿಗೆ ಬರುತ್ತೋ ಗೊತ್ತಿಲ್ಲ ಟ್ರೈನು. ಹಾಗೆ 7:30, ನಮಗೆ 8:30 ಹೇಳಿರೋದು ಭಟ್ರು, 8 ಗಂಟೆ ಹೇಳಿರೋದು. ಈಗ ಅರ್ಧ ಗಂಟೆಲಿ ಹೋಗಿ ಮುಟ್ತೀವಿ ಬಿಡಪ್ಪ. ಇವಾಗ ಇಲ್ಲಿಂದ ಕೆಂಗೇರಿ ಹೋಗಿ, ಕೆಂಗೇರಿಯಲ್ಲಿ ನಮ್ಮ ಗುರುಗಳು ಕಾರು ತಗೊಂಬರ್ತಾರೆ. ಅಲ್ಲಿಂದ ಅವ್ರ ಕಾರ್ ಹತ್ತಿಬಿಟ್ಟು ಸೀದಾ ಇಲ್ಲಿ ಹೋಗ್ಬೇಕು. ಎಲ್ಲಿ ಗೊತ್ತಾ ಅದು? ಬನ್ನೇರುಘಟ್ಟ ರೋಡು, ಅಲ್ಲಿ ಇರೋದು ಸತ್ಯನಾರಾಯಣ ಪೂಜೆ. ನಾವು ಬರೀ ಹೆಲ್ಪರಾಗಿ ಹೋಗೋದು ನಮ್ಮ ಗುರುಗಳಿಗೆ. ನಾವೇನಂತ ಮಹಾಪಂಡಿತರಲ್ಲ, ಆದರೆ ಪ್ರಪಂಚ ಜ್ಞಾನ ತುಂಬ ಇದೆ. ಯಾಕಂದರೆ ಎಲ್ಲ ಕಡೆಗೆ ಓಡಾಡಿದ್ದೀವಿ, ಎಲ್ಲ ಜ್ಞಾನ ಇದೆ. ಮಹಾಭಾರತ, ರಾಮಾಯಣ ಇದೆಲ್ಲ ಓದಿದ್ದೀವಿ. ನಮ್ಮ ಹಿರಿಯವರು ನಮಗೆ ದೊಡ್ಡವ್ರ ಜೊತೆ ಯಾವ ಥರ ನಡ್ಕೋಬೇಕು, ಯಾವ ಥರ ಬಾಳಬೇಕು ಅದನ್ನು ಹೇಳ್ಕೊಟ್ಟಿದ್ದಾರೆ. ದುಡ್ಡು ಅಂದರೆ ಎಷ್ಟು ಬೇಕೋ ಅಷ್ಟೇ ಲಿಮಿಟ್ ಇರಬೇಕು, ತುಂಬ ಆಸೆ ಬೀಳಬಾರ್ದಂತೆ. ಅಂದರೆ ಆಸೆ ಬಿದ್ದರೆ ದುಡ್ಡು ಜಾಸ್ತಿ ಬರುತ್ತೆ ಅಂತ ಹೇಳ್ತಾರಪ್ಪ ಕೆಲವರೆಲ್ಲ. ನಾವು ದುಡ್ಡು ಬರಲಿ ಬರಲಿ ಹೀಗೆ ಬರಲಿ ಬರಲಿ ಅನ್ಬೇಕಂತೆ, ಆವಾಗ ಬರ್ತಾ ಇರ್ತದಂತೆ ದುಡ್ಡು. ಅದೇ ಹೇಳ್ತಾರೆ, ಎಣಿಸುವಾಗ ಹೀಗೆ ಎಣಿಸಬಾರ್ದಂತೆ, ಎಣಿಸಿದರೆ ಹೋಗುತ್ತಂತೆ, ಹೀಗೆ ಎಣಿಸ್ಬೇಕಂತೆ, ಒಳಗೆ ಬರುತ್ತಂತೆ. ಆ ಥರ ದುಡ್ಡು ಯಾರಿಗೆ ಬೇಡ ಹೇಳಿ, ಎಲ್ರಿಗೂ ಬೇಕು ದುಡ್ಡು. ನಮಸ್ತೆ ನಮಸ್ತೆ ನಮಸ್ತೆ. ಓ, ಎಲ್ಲ ತುಂಬ ಜನ ಬಂದಿದ್ದೀರ. ಎಲ್ಲ ಅಭಿಮಾನಿ ದೇವರುಗಳಿಗೆ ಭಾನುವಾರದ ಬೆಳಗಿನ ಶುಭೋದಯ, ನಮಸ್ಕಾರ. ತುಂಬ ಜನ ಬಂದಿದ್ದೀರಾ. ನಮಸ್ತೆ ನಮಸ್ತೆ ನಮಸ್ತೆ. ಯಾರಿಗೂ ವಿಶ್ ಮಾಡೋಕ್ಕಾಗಿಲ್ಲ. ನಮಸ್ತೆ ಶ್ವೇತಾ ಮೇಡಮ್, ನಮಸ್ತೆ ನಮಸ್ತೆ. ಹೇಗಿದ್ದೀರಾ? ರಘು ಡಾಕ್ಟ್ರ್ ಹೇಗಿದ್ದಾರೆ? ನಮಸ್ತೆ, ನಮಸ್ಕಾರ ನಮಸ್ಕಾರ ನಮಸ್ಕಾರ. ಯಾರಿದು? ಏನೋ ಟ್ರೈನ್ ಬರೋ ಶಬ್ದ ಕೇಳ್ತಾ ಇದೆ. ಕಶಿ ಅಶ್ವತ್ಥ ಅಶ್ವಿನ ಚಲ್ಗಟ್ಟ. ನೋಡಿ ಬಂತು ಟ್ರೈನು, ಆ ಕಡೆಗೆ ಬಂತು, ಆ ಕಡೆ ಬಂತು. ನಾವೆಲ್ಲ ಸುಮಾರು ವರ್ಷದಿಂದ ಇಲ್ಲೆಲ್ಲ ಆಟ ಆಡ್ತಿರೋ ಜಾಗ ಇದೆಲ್ಲ ಮೆಜೆಸ್ಟಿಕ್ಕಲ್ಲಿ. ಒಂದು ಕಡೆಗೆ ಕೆಂಪಾಬುದಿ ಕೆರೆ ಅಂತಿತ್ತು, ಆ ಕಡೆಗೆ BMTC bus ನಿಲ್ದಾಣ ಎಲ್ಲ ಇದೆ ನೋಡಿ, ಅದೆಲ್ಲ ಕೆಂಪೇಗೌಡ. ಇವಾಗ ಅದಾಗಿದೆ. ಮುಂಚೆ ಕೆರೆ ಇತ್ತಿದು, ಕೆಂಪಾಬುದಿ ಕೆರೆ ಅಂತ ಹೇಳ್ಬಿಟ್ಟು. ಆ ಕಡೆ ತುಳಸಿ ಪಾರ್ಕು, ಈ ಕಡೆಗೆ ಕೆರೆ. ಸೊ ಅದರ ನಂತರ ಕ್ರಮೇಣ ಇಲ್ಲಿ ನಮ್ಮ ಇವರು ನಮ್ಮ ನಾಟಕ ಮಾಡ್ತಾರೆ ನೋಡಿ, ಯಾರೋ ಅವ್ರ ಹೆಸರು ಬಾಯಿಗೆ ಬರ್ತಾ ಇಲ್ಲ. ಅವರು ನಾಟಕಗಳು ಆಡ್ತಾಯಿದ್ರು. ಅವ್ರ ನಾಟಕ ನೋಡೋಕೆ ಬರ್ತಾಯಿದ್ವಿ ನಾವಿಲ್ಲಿ. ಮೆಜೆಸ್ಟಿಕ್ಕಲ್ಲೇ ಇದ್ದಿದ್ದು ನಮ್ಮ ರೂಮ್ ಆವಾಗ. ಸುಮಾರು ವರ್ಷದಿಂದ ಮೆಜೆಸ್ಟಿಕ್ಕಲ್ಲಿ ಇದ್ದೆ ನಾನು. ಒಂದು 10-12 ವರ್ಷ ಇದ್ದೆ. 76 ಇರಬೇಕು ಮೋಸ್ಟ್ಲಿ. 76ಇಂದ ಹಿಡಿದು 86 ತನಕ ಇದ್ದೆ. 20 ವರ್ಷ ಮೆಜೆಸ್ಟಿಕ್ಕಲ್ಲಿ ಇದ್ವಿ ನಾವು. SC ರೋಡಲ್ಲಿ ಅಣ್ಣಮ್ಮ ಟೆಂಪಲ್ ಪಕ್ಕದಲ್ಲಿ, ಮೇಲ್ಗಡೆ ನಮ್ಮದು ಸೀತಾ ಲಾಡ್ಜ್ ಅಂತ ಇತ್ತು. ರೂಮ್ ನಂಬರ್ 5 ಕಾಮತ್ ಹೋಟೆಲಲ್ಲಿ ನಾನು ಕ್ಯಾಶಿಯರ್ ಆಗಿದ್ದೆ ಒಂದು ಟೈಮಲ್ಲಿ. ಇವಾಗ ಎಲೆಕ್ಟ್ರಾನಿಕ್ TV repair ಅದೆಲ್ಲ ಕಲಿತು ಅದನ್ನೆಲ್ಲ ಏನೋ ಒಂದು ಬೆಂಗಳೂರು ಬಂದರೆ ಏನಾದರೂ ಒಂದು ಸಾಧನೆ ಮಾಡಬೇಕಂತ ಹೇಳಿ, ಹೋಟ್ಲಲ್ಲಿದ್ದರೆ ಆಗಲ್ಲ ಅಂತೇಳಿ ಹೋಟ್ಲಲ್ಲಿ ಇದ್ಬಿಟ್ಟು TV repair ಎಲ್ಲ ಕಲಿತು ಒಂದು ಅಂಗಡಿ ಇಟ್ಟು, ಎಲ್ಲಿ ಪ್ಯಾಲೇಸ್ ಗುಟ್ಟಳ್ಳಿನಲ್ಲಿ ವೈಯಾಲಿ ಕಾವಲ್ ಅಲ್ಲಿ ಅಂಗಡಿ ಇಟ್ಟು ಸೋನಿಕ್ ಎಲೆಕ್ಟ್ರಾನಿಕ್ಸ್ ಅಂತ ಅಂಗಡಿ ಮಾಡಿ ಅಲ್ಲಿಂದ ಒಂದು ಜೀವನ ಸ್ಟಾರ್ಟ್ ಆಯಿತು. ಸಂಗಾತಿ ಒಬ್ಬರು ಬಂದರು, ವೀಣಾ ಭಟ್ ಅಂತೇಳಿ, ಅವರು ನಮ್ಮವರೇನೆ. ಮದುವೆ ಆಯಿತು, ಇಬ್ಬರು ಮಕ್ಕಳು ಆದರು. ಮಕ್ಕಳು ದೊಡ್ಡವರಾಗಿ ಮದುವೆ ಆಗಿದೆ, ಮಗಳಿಗೂ ಆಗಿದೆ, ಮಗನಿಗೂ ಆಗಿದೆ. ಇವಾಗ ರಿಟೈರ್ಡ್ ಲೈಫು. ಬಟ್ ಅಲ್ಲೂ ನೆಮ್ಮದಿ ಇಲ್ಲ ಬಿಡಿ. ಅದು ಹೇಳ್ತೀನಲ್ಲ, ನಾವು ಮಾಡಿರೋದು ಒಳ್ಳೆಯದು ಕೆಟ್ಟದು, ನಮ್ಮ ಪಾಪ ಕರ್ಮಗಳು ಸರಿಯಾಗಿ ನಮಗೆ ದೇವರು ಎಲ್ಲ ಇದು ಮಾಡ್ತಾನಂತೆ. ಅದೇ ಥರ ಏನೋ ಮಾಡಿರ್ತೀವಿ ತಪ್ಪು, ನಾವೇನು ಸತ್ಯವಂತರಲ್ವಲ್ಲ. ನಮಸ್ತೆ ನಮಸ್ತೆ. ಎಷ್ಟು ಲೇಟ್ ಆಗುತ್ತೋ ಗೊತ್ತಿಲ್ಲ ಟ್ರೈನ್ ಬರೋಕ್ಕೆ. ಕ್ಲೋಸ್. ನಮಸ್ತೆ ನಮಸ್ತೆ, ಎಲ್ರಿಗೂ ನಮಸ್ಕಾರ. ಮತ್ತೆ ಸಿಗೋಣ. ತುಂಬ ಲೇಟ್ ಆಗುತ್ತೆ ನೋಡಿ, ಫುಲ್ ರಶ್ ಇದೆ. ಭಾನುವಾರ ದಿನ Majestic metro station, Kempegowda metro station, Majestic full rush ಇದೆ. ನಮಸ್ತೆ ನಮಸ್ತೆ. ಏನು 7:35. ನಮಸ್ತೆ.